ಅತ್ತೆ ತಗೊಳ್ಳಿ, ಇದೇನೆ ನಿಮ್ಮ ಮಗ ನಿಮ್ಗೆ ಅಂತೇಳಿ ಶಾಲು ಸ್ವೆಟ್ರು ತಂದಿದ್ದು. ಚೆನ್ನಾಗೈತೆ ಬಿಡಮ್ಮ.
ಓಹ್, ಏನು ಅತ್ತೆ ಸೊಸೆ ಮಾತುಕತೆ? ಏನು ಸೀರೆನೋ?
ಇದೇನೋ ಹಿಂಗಂತ್ಯಾ? ನೀನೇ ಅಲ್ವೇನೋ ತಂದಿರೋದು ಶಾಲು ಸ್ವೆಟ್ರು ನನಗೆ ಅಂತೇಳಿ.
ಓಹ್, ಅದಾ ಇದು? ಸರಿ ಸರಿ ಅಮ್ಮ, ಇಷ್ಟ ಆಯ್ತಾ? ಈಗ ಕೊಟ್ಲಾ?
ಹೂ ಕಣ್ರಿ, ಅದ್ ನೆತ್ತಿ ಬೀರುಲಿಟ್ಟಿದೆ, ನೆನಪೇ ಆಗಿರಲಿಲ್ಲ, ಅದಕ್ಕೆ ಈಗ ತೆಗೆದುಕೊಟ್ಟೆ. ಕೈಕಾಲು ತೊಳ್ಕೊ ಬನ್ನಿ, ಊಟ ಮಾಡಿರಂತೆ.
ಇಲ್ಲ ಇಲ್ಲ, ನಾನು ಊಟನ ಆಫೀಸ್ನಾಗೆ ಮಾಡಿದೆ. ಓಸಿ ಹೊಟ್ಟೆ ಹಸಿತಾಯ್ತು, ಲೇಟ್ ಆಯಿತು ಬರೋದು, ಅದಕ್ಕೆ ಅಲ್ಲೇ ಹೋಟ್ಲಾಗೆ ಮಾಡ್ಕೊಂಡು ಬಂದೆ. ನಿಮ್ದೆಲ್ಲ ಊಟ ಆಯ್ತೆ?
ಅದ್ಯಾಕೋ ಮುರಳಿ, ಆಚೆ ತಿಂದ್ರೆ ನಿನ್ಗೆ ಆಗಕ್ಕಿಲ್ಲ, ಇನ್ಯಾಕೋ ಆಚೆ ತಿನ್ನಕ್ಕೆ ಹೋಗಿದೆ?
ಅಯ್ಯೋ ಅಮ್ಮ, ಕೆಲಸ ಅಂತ ಬಂದ್ಮೇಲೆ ಏನು ಮಾಡೋಕ್ಕಾಯ್ತದೆ?
ಮುರಳಿ, ಏನಿಲ್ಲ ಕಣಪ್ಪ, ಒಂದೆರಡು ದಿವಸ ಬಿಡುವಾಯ್ತದೇನೋ ಈ ವಾರದಲ್ಲಿ?
ಅಯ್ಯೋ ಬಿಡುವೇನಮ್ಮ, ಈಗೆಲ್ಲಮ್ಮ. ಈಗಷ್ಟೇ ಟ್ರಿಪ್ಪಿಂದ ಬಂದಿದ್ದೀನಿ. ಈಗ ಅದು ಅಲ್ಲದೆ ಇವಳು ನೋಡಿದ್ರೆ ಇನ್ಮೇಲೆ ಎಲ್ಲೂ ಹೋಗಬೇಡ ಅಂತ ಹಿಡ್ಕೊಂಡು ಕೂತೋಳೆ. ಅದಕ್ಕೋಸ್ಕರ ಡ್ರೈವರ್ಗಳನ್ನ ಹುಡುಕಿ ನಾನು ಇಲ್ಲೇ ಇಟ್ಕೊಂಡು ಗಾಡಿಗಳನ್ನ ಕಳಿಸೋ ವ್ಯವಸ್ಥೆ ಮಾಡಬೇಕು. ಈಗ ಪುರ್ಸೊತ್ತಿಲ್ಲಮ್ಮ.
ಅದು ಅಲ್ಲ ಕಣಪ್ಪ, ಶ್ರುತಿ ನನ್ನನ್ನು ಬರಕ್ಕೆ ಕೇಳಿದ್ಲು, ಒಂದೆರಡು ದಿವಸ ಹೋಗಿದ್ದು ಬರೋಣ ಅಂತ ಕಣೋ.
ಅಯ್ಯೋ, ಅದಕ್ಕೆ ನಾನು ಯಾಕಮ್ಮ, ನೀನು ಹೋಗಿದ್ ಬಾ.
ಅದು ನಾನೊಬ್ಳೆ ಹೆಂಗೋ ಇಲ್ಲಿಂದ ಅಷ್ಟು ದೂರ, ನಿನ್ನ ಜೊತೆಗೆ ಬಂದಿದ್ರೆ ಚೆನ್ನಾಗಿರೋದು, ಇಲ್ಲ ನನ್ನನ್ನಾರು ಬಿಟ್ಬಿಟ್ಟು ಬಾರೋ.
ಅಮ್ಮ, ಈಗ ಬಿಡುವಿಲ್ಲದೆ ಇರುವಾಗ ನೀನು ಹೋಗ್ಲೇಬೇಕೆ? ಇಲ್ಲ ಆಮೇಲೆ ಹೋಗು, ಇಲ್ಲ ಬಸ್ ಹತ್ತಿಸ್ತೀನಿ, ಅಲ್ಲಿ ಶ್ರುತಿ ಅಕ್ಕನ ಬಂದು ಕರ್ಕೊ ಅಂತ ಹೇಳು. ಈಗ ನನಗಂತೂ ಬರೋಕ್ಕಾಗಲ್ಲಮ್ಮ.
ಪವಿ, ನೀನಾರು ಬರ್ತೀಯಾ? ಅಯ್ಯೋ, ನೀನು ಬಂದರೆ ಮುರಳಿಗೆ ಊಟ ತಿಂಡಿಗೆ ತೊಂದರೆ ಆಯ್ತದೆ, ಏನು ಮಾಡೋದೀಗ? ಅತ್ತೆ, ನೀವು ಅವ್ರು ಹೇಳ್ದಂಗೆ ಇಲ್ಲಿ ಬಸ್ ಹತ್ತಿಸ್ತೀವಿ, ಅಲ್ಲಿ ಶ್ರುತಿ ಅಕ್ಕನೋ ಇಲ್ಲ ಅವ್ರ ಯಜಮಾನ್ರನ್ನೋ ಬಂದು ಕರ್ಕೊಂಡು ಹೋಗಕ್ಕೆ ಹೇಳಿ. ಸುಮ್ಮನೆ ನಿಮ್ಮನ್ನ ಬಿಡಕ್ಕೆ ಅಂತ ಹೇಳಿ ನಾವು ಬಂದು ಇವ್ರ ಕೆಲಸ ಹಾಳು, ಸುಮ್ಮನೆ ದುಡ್ಡು ದಂಡ, ಅದ್ರ ಬದಲು ನೀವೇ ಇಲ್ಲ ಹತ್ತಿರ ಅಲ್ಲಿ ಇಳಿಬೋದಲ್ಲ. ಹಾಂ ಸರಿನಮ್ಮ. ಅದು ಮುರಳಿ ಅವಾಗ ಯಾವಾಗಲೂ ಅವ್ರ ಮನೆಗೆ ಬಂದಿದ್ದು, ಬಂದೇ ಇರಲಿಲ್ಲ, ಅದಕ್ಕೆ ಅರ್ಧ ಕರಿತಾ ಇದ್ಲು, ನೀವು ಬಂದಿದ್ರೆ ಚೆನ್ನಾಗಿರೋದು ಅಂತ ಹೇಳಿ ಅಂದೆ.
ಅಯ್ಯೋ ಅಮ್ಮ, ಈಗಂತೂ ನನಗಂತೂ ಬಿಡುವೇ ಇಲ್ಲ, ನೀನಂತೂ ಎಲ್ಗೂ ಕರಿಬೇಡ.
ರೀ, ಅಂದಂಗೆ ಸತೀಶಣ್ಣ ಫೋನ್ ಮಾಡಿದ್ನಾ?
ಇಲ್ವಲ್ಲ, ಯಾಕೆ?
ರೀ, ಸತೀಶಣ್ಣ ಅಪ್ಪ ಆಯ್ತಾನಂತೆ, ಸಸಿಯಕ್ಕ ಪ್ರೆಗ್ನೆಂಟ್ ಆಗೋಳಂತೆ.
ಹಾಂ ಹೌದಾ? ಹಾಂ ಕಳ್ಳ, ನನ್ಗೆ ಹೇಳಲೇ ಇಲ್ಲ ಮತ್ತೆ. ಹಾಂ ಸರಿ ಸರಿ, ಹೆಂಗವ್ರಂತೆ?
ಸಂದಾಕ್ ಅವ್ರೆ, ಸಸಿಯಕ್ಕ ಮನೇಲೆ ಅವಳಂತೆ, ಒಂದ್ಕಿತ ಹೋಗಿ ನೋಡ್ಕೊ ಬರೋಣ. ಯಾವಾಗ ಗೊತ್ತಾಯ್ತು ಪವಿ? ನನಗೆ ಹೇಳಿಲ್ಲ. ಅಯ್ಯೋ ಅತ್ತೆ, ಆಗ್ಲೇ ನಮ್ಮ ಫೋನ್ ಮಾಡಿದೆ, ಅವಾಗ ಹಂಗೆ ವಿಷಯ ಗೊತ್ತಾಯ್ತು.
ಪವಿ, ಒಳ್ಳೇದಾಯ್ತು ಹಾಗಿದ್ರೆ. ನಾನು ಸಂಜೆ ಇಲ್ಲ ನಾಳೆ ಬಿಡು ಮಾಡ್ಕೊತೀನಿ, ರೆಡಿಯಾಗು, ಹೋಗಿ ನೋಡ್ಕೊ ಬಂದ್ಬಿಡೋಣ.
ಸರಿ ರೀ, ನಾನು ಸಂಜೆನೇ ರೆಡಿ ಆಗ್ಬಿಡ್ತೀನಿ, ಇಬ್ರು ಹೋಗ್ಬಿಟ್ಟು ಬರೋಣ, ಇವತ್ತೋಗಿ ನಾಳೆ ಬರೋದಾ?
ಸರಿ ಸರಿ, ನಾನು ಹಾಗಿದ್ರೆ ಸ್ವಲ್ಪ ಸ್ವೀಟು ಹಣ್ಣೆಲ್ಲ ತಂದ್ಬಿಡ್ತೀನಿ, ಹೊರಡೋಣ ಸಂಜೆ.
ಸರಿ ಬನ್ನಿ. ಇದೇನಿದು, ನನ್ನ ಮಗ ಮುರಳಿನೇನ ಇವನು? ಈ ಮಟ್ಟಕ್ಕ ಬದಲಾಗದ್ ಗಂಡ್ಮಕ್ಳು ಅಲ್ಲ. ಶ್ರುತಿ ಇವನಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟವಳು, ಅಂಥರಲ್ಲಿ ಅವಳನ್ನ ನೋಡೋಕೆ ಬಾರೋನೆ ಬಿಡವೇ ಇಲ್ಲ ಅಂದ್ಬಿಟ್ಟ. ಈಗ ಹೆಂಡ್ತಿ ಕರೆದಿದ ತಕ್ಷಣ ಒಂದು ಮಾತು ಚಕಾರ ಎತ್ತದೆ, ತಾನೇ ಉಂಡಕ್ಕೆ ನಿಂತ್ಕೊಂಬಿಟ್ಟ. ಎಷ್ಟು ಬಿರ್ನ್ ಬದಲಾಗವನೆ ನನ್ನ ಮಗ. ಅಲ್ಲ, ಒಂದು ಮಾತು ನೀನು ಬತ್ತೇನಮ್ಮ ಅಂತಲೂ ಅನ್ಲಿಲ್ವಲ್ಲ.
ಎಲ್ಲ ಅಷ್ಟೆ. ಅವ್ರು ಕರೀದಿರಾ ಹೋಗ್ಬಿಟ್ಟು ಬರಲಿ. ಶ್ರುತಿ ಮನೆಗೆ ನಾನೇ ಹೋಯ್ತೀನಿ. ಇಷ್ಟು ದಿವಸ ಜೀವನ ಮಾಡ್ದೊಳಗೆ ಇಲ್ಲಿ ಬಸ್ ಹತ್ತ ಅವಳ ಮನೆಗೆ ಹೋಗೋಕ್ಕೇನು ಬರೋಕ್ಕಿಲ್ವೇ? ಆ ಹುಡುಗಿನಾರ ನೋಡ್ಕೊ ಬರ್ತೀನಿ ಹೋಗಿ.
ಅಮ್ಮ.
ಏನಪ್ಪ?
ಇದ್ಯಾಕೆ ಹಿಂಗೆ ಕೂತಿದ್ದಿ?
ಇನ್ನೇನು ಮಾಡೋಣ?
ಅದು ಅಮ್ಮ, ಬಸ್ರೀರ್ಗೆ ಈ ಹಣ್ಣು ಗಿಣ್ಣು ಅಂತ ಕೊಡ್ತಾರಲ್ಲ, ಯಾವ ಹಣ್ಣು ತೊಗೊಂಡೋದ್ರು ಒಳ್ಳೇದಮ್ಮ? ಅವಳು ಕೇಳಿದ್ರೆ ಅವಳಿಗೂ ಗೊತ್ತಿಲ್ವಂತೆ. ಆ ಸಸಿ ಅಕ್ಕಂಗೆ ಏನಿಷ್ಟವೋ ಏನೋ.
ಅಲ್ಲ ಕಣ ಮುರಳಿ, ಶ್ರುತಿ ಮನೆಗೆ ಬಾರೋ ಅಂದರೆ ಬಿಲ್ಕುಲ್ ಬಿಡುವಿಲ್ಲ ಅಂದ್ಬಿಟ್ಟೆ. ಈಗ ನೋಡೋರೆ ಹಿಂಗೆ ತಯಾರಾಗಿ ನಿಂತ್ಬಿಟ್ಟಿದ್ಯಲ್ಲ ಅವ್ರ ಮನೆಗೆ ಹೋಗೋಕೆ.
ಅಮ್ಮ, ನೀನೇನಮ್ಮ ಹಿಂಗೆ ಮಾತಾಡ್ತಿ? ಶ್ರುತಿ ಅಕ್ಕನ ಮನೇನು ಸತೀಶಣ್ಣ ಮನೆ ಎರಡೂ ಒಂದೇ ತುಕ್ಕೈತೆ.
ಹಂಗಂದ್ರೇನೋ?
ಅಲ್ಲ ಕಣಮ್ಮ, ಶ್ರುತಿ ಅಕ್ಕನ ಮನ್ಗೋಬೇಕು ಅಂದ್ರೆ 2-3 ದಿವಸದ ಕೆಲಸ ಕೇಳು. ಇಲ್ಲಾದ್ರೆ ಈಗ ಹೊಂಟ್ರೆ ಬೆಳಗ್ಗೆ ಬತ್ತೀವಪ್ಪ. ಅದು ಅಲ್ಲದೆ ಶ್ರುತಿ ಅಕ್ಕನ ಮನೇಲಿ ಈಗೇನು ಕೆಲಸ ಇದ್ದದ್ದು? ಸತೀಶಣ್ಣ ಆದರೆ ನಮಗೋಸ್ಕರ ಎಷ್ಟೆಲ್ಲ ಮಾಡೋನೆ. ಸಸಿ ಅಕ್ಕನೂ ಅಷ್ಟೇ, ಅವ್ರು ಇಲ್ಲದೆ ಇದ್ರೆ ನಮ್ಮ ಮದುವೆ ನಡೀತಿತ್ತೆ. ಈಗೆಲ್ಲ ಆದ್ಮೇಕೆ ಅವ್ರಿಗೆ ಒಳ್ಳೇದು ಅಂದ್ಮೇಕೆ ನಾವು ಹೋಗಿ ಆರೈಸ್ಬಿಟ್ಟು ಬರೋದು ಬೇಡವೆ?
ಅದು ನಾನು ಹೇಳಿದ ಹಂಗಲ್ಲ ಕಣಪ್ಪ ಮುರಳಿ, ನಾನು ಹೇಳೋದು ಅರ್ಥ ಮಾಡ್ಕೊಂಡು ನಾನು ತಪ್ಪು ತಿಳ್ಕೊಬೇಡ. ನಾನು ಹೇಳಿದ್ದು ಶ್ರುತಿ ಮನೆಗೆ ಯಾಕೆ ಬರಲ್ಲ ಅಂತ ಅಷ್ಟೇ. ಸತೀಶ್ ಅವ್ರ ಮನೆಗೆ ಹೋಗ್ಬೇಡ ಅಂತ ಹೇಳಲಿಲ್ಲ. ಪಾಪ ಅವ್ರಿಗೆ ನಮ್ಗೆ ಒಳ್ಳೇದಾಗದೆ. ಆದ್ರೂ ನೀನು ಶ್ರುತಿ ಮನೆಗೆ ಬಿಲ್ಕುಲ್ ಬರೋಕ್ಕಿಲ್ಲ ಅಂದಿದ್ದು ನಾನು ಕೇಳಿದೆ, ಯಾಕಪ್ಪ ಹಂಗಂತಿಂತವ.
ಅಲ್ಲ ಕಣಮ್ಮ, ನೀನೇ ಹೇಳು, ಶ್ರುತಿ ಅಕ್ಕನ ಮನೇಲಿ ಏನಾರು ಕಾರ್ಯಗಿರಿ ಅಂತ ಇದ್ದಿದ್ರೆ ಹೋಗ್ಬೋದಾಗಿತ್ತಪ್ಪ. ಈಗ ನೀನು ಮಾತಾಡೋದು ಹೆಂಗೈತೆ ಅಂದರೆ, ನಾನೇನೋ ಹೆಂಡ್ತಿ ಮಾತು ಕೇಳ್ಕೊಂಡು ಅವ್ರ ಅಪ್ಪನ ಮನೆಗೆ ಹೋಗ್ಬಿಟ್ಟು ಬರೋಕ್ಕೆ ತಯಾರು, ನಿನ್ನ ಮಾತು ಕೇಳಿ ಬರಲ್ಲ ಅನ್ನೋ ಥರ ಮಾತಾಡ್ತಿದ್ಯಪ್ಪ. ನೀನು ಹಿಂಗೆ ಮಾತಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅದು ಮುರಳಿ, ನಿಂತ್ಕೊಳ್ಳೋ, ತಪ್ಪು ತಿಳ್ಕೊಬೇಡ್ವೋ? ಹ್ಞೂ ಕಣಪ್ಪ, ಎಂಡ್ರು ಬಂದ್ಮೇಕೆ ಈ ಅವ್ವ ಏನು ಹೇಳಿದ್ರು ತಪ್ಪು ತಿಳ್ಕೊತಾಳೆ. ಬಂಗಾರಿ ಬಂಗಾರಿ ಅಪ್ಪರೇ, ಹೇಳಿ ಅಪ್ಪರೇ. ಯಾಕಮ್ಮ ಮನೆ ಕಡೆ ಬಂದಂಗೆ ಕಾಣಲಿಲ್ಲ? ಹಾಂ, ಅದು ಅಪ್ಪರೇ, ಹೊಸಿ ಬಟ್ಟೆ ಹೊಲೆ ಕೆಲಸ ಇತ್ತು, ಮಗ ಸ್ಕೂಲ್ಗೆ ಬಿಟ್ಟಿದ್ದೆ, ಹಿಂಗೆ ಬರೋಕ್ಕಾಗಲಿಲ್ಲ ಅಪ್ಪರೇ. ಏನಿಸಿ ಅಪ್ಪರೇ? ಏನಿಲ್ಲ, ಮನೆ ಕಡೆ ಬಂದಿದ್ರೆ ಶಶಿ ನೋಡ್ಕೊ ಬರ್ಬೋದಾಯ್ತು. ಶಶಿ ತಾಯಿ ಆಗ್ತಿದ್ದಾಳಮ್ಮ, ವಿಷಯ ಗೊತ್ತಾಯ್ತೆ? ಹಾಂ ಅಪ್ಪರೇ, ಎಂಥ ಸುದ್ದಿ ಹೇಳಿದ್ರಿ? ಸಸಿಯಕ್ಕ ತಾಯಿ ತವಳ. ಅಯ್ಯೋ, ಎಂಥ ಒಳ್ಳೆ ಸುದ್ದಿ. ನಾನಂತೂ ಅದನ್ನೇ ನೆನೆಸ್ತಿದ್ದೆ. ಹೆಂಗೋ ದೇವ್ರು ಇಷ್ಟು ಬಿರ್ನ ಕಂಡ್ಬಿಟ್ನಲ್ಲ, ಒಳ್ಳೇದಾಯ್ತು. ಹೆಂಗದೆ ಸಸಿಯಕ್ಕ, ಸತೀಸಣ್ಣ ಖುಷಿಯಾಗೋರ? ಅಪ್ಪರೇ, ನಿಮ್ಮ ಮನೆಗೆ ಇವಾಗ ಎರಡೆರಡು ಮೊಮ್ಮಕ್ಳು ಒಟ್ಟಿಗೆ. ಹ್ಞೂನಮ್ಮ, ನಾನು ನಿನ್ನನ್ನು ಮನೆ ಹತ್ರ ಬರಕ್ಕೆ ಹೇಳೋಣ ಅಂತಿದ್ದೆ. ಅಷ್ಟರಲ್ಲಿ ನೀನು ಸಿಕ್ಕಿದ್ದೆ, ಒಳ್ಳೇದಾಯ್ತು. ಗಿರ್ಜಿಗೂ ಹೇಳಿದ್ದೆ, ಅವಳು ನಿನಗೆ ಸಿಕ್ಕಿಲ್ಲ ಅಂತ ಕಾಣುತ್ತೆ. ಏನಿಲ್ಲ, ಮನೆ ಹತ್ರ ಆಗಾಗ್ಗೆ ಬಂದು ಒಂಚೂರು ಮನೆ ಕೆಲಸದ ಕಡೆ ಗಿರ್ಜಿಗೆ ಸಹಾಯ ಮಾಡ್ತೀನಮ್ಮ. ಯಾಕೆಂದರೆ ಈ ಮುಂದಿನ ವಾರದಲ್ಲೇ ನಮ್ಮ ಕಿಶೋರು ನಿಂತಿದ್ದು ಸೀಮಂತ ಮಾಡಿಕೊಂಡಿದ್ದೀವಿ. ಈಗ ಸಸಿ ಬೇರೆ ಈ ಪರಿಸ್ಥಿತಿಲಿ ಕೆಲಸ ಮಾಡೋಂಗಿಲ್ಲ, ಗಿರ್ಜಿ ಒಬ್ಳೆ ಮಾಡೋಕ್ಕಾಯ್ತಿಲ್ಲ. ಅದಕ್ಕೆ ಒಂಚೂರು ನೀನು ಬಂದು ಸಹಾಯ ಮಾಡ್ತೀನಮ್ಮ. ಅಯ್ಯೋ ಅಪ್ಪರೇ, ನನಗೆ ಬಿಡುವಾದಾಗೆಲ್ಲ ಬಂದು ಅವ್ರಿಗೆ ಅದೇನು ಕೆಲಸ ಅದ ನಾನು ಮಾಡ್ಕೊಡ್ತೀನಿ, ನೀವೇನು ತಲೆ ಕೆಡಿಸ್ಕೊಬಿಡಿ ಅಪ್ಪರೇ, ಬರ್ತೀನಿ ಬಿಡಿ. ಹ್ಞೂ, ಗಿರ್ಜಿ ಮುಂಚಿನ ಥರ ಏನು ಆಡಲ್ಲ, ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಅವಳಿಗೆ ಹೇಳಿರ್ತೀನಿ. ನೀನು ಬಂದೊಂಚೂರು ಶಶಿ ಆರೈಕೆ, ಮನೆ ಕೆಲಸದಲ್ಲಿ ಗಿರ್ಜಿಗೆ ಒಂಚೂರು ಸಹಾಯ ಮಾಡು. ನಿನಗೆ ಅದೇನು ಕೂಲಿ ಏನು ಐತೆ ಅದೇಳು, ನಾನು ಕೊಟ್ಬಿಡ್ತೀನಿ. ಅಯ್ಯೋ ಅಪ್ಪರೇ, ಅಂಥದ್ದೇನಿಲ್ಲ, ನಾನು ನಮ್ಮನೆ ಅನ್ಕೊಂಡು ಬರ್ತೀನಿ, ಕೂಲಿ ಅಂಥದಕ್ಕೆ ಏನು ಬೇಡ.
ಬೇಡ ಬೇಡ, ನೀನು ಕೆಲಸ ಕಾರ್ಯ ಬಿಟ್ಟು ಬರೋಳು, ಹಾಗೆ ಬಂದು ಮಾಡ್ಬಿಟ್ಟು ಹೋಗು ಅಂದರೆ ತಪ್ಪಾಗತ್ತೆ. ನಿನಗೂ ಜೀವನ ನಡಿಬೇಕಲ್ಲ. ನಾನು ಗಿರ್ಜಿಗೆ ಹೇಳಿ ನಿನಗೆ ಅದೇನು ಸಂಬಳ ಐತೆ ಕೊಡ್ತೀನಿ. ಒಂಚೂರು ಆಗಾಗ್ಗೆ ಬಂದು ಒಂಚೂರು ಕೆಲಸ ಮಾಡ್ಕೊಟ್ಬಿಟ್ಟು ಹೋಗು, ಆಯಿತಾ? ಹಣ್ಣು ತರಕಾರಿ ಎಲ್ಲ ಮನೆಯಿಂದಲೇ ತೊಗೊಂಡು ಹೋಗು. ಅಯ್ಯೋ ಅಪ್ಪರೇ, ದೊಡ್ಡ ಮಾತು, ನೀವು ಹೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗತ್ತೆ. ಆಯಿತು, ಬರ್ತೀನಿ ಬಿಡಿ. ಸಸ್ಯಕ್ಕನ್ ಕೇಳಿದೆ ಅಂತ ಹೇಳ್ರಿ, ಆದರೆ ಬಿಡು ಮಾಡ್ಕೊಂಡು ಇವತ್ತೇ ಮನೆ ಹತ್ರ ಬರ್ತೀನಿ. ಹ್ಞೂನಮ್ಮ. ಹಾಗೆ ನಿನ್ನ ಗಂಡ ಈಗ ಹೇಗಿದ್ದಾನೆ? ತಿರ್ಗಾ ಕುಡ್ದು ಗಿಡ್ದು ಗಲಾಟೆ ಮಾಡ್ತಾನೆ ಹಿಂಗೆ? ಇಲ್ಲ ಪರೆ, ಸತೀಶಣ್ಣ ಒಡೆದ್ಮೇಕೆ ಸ್ವಲ್ಪ ಬೈದಲ್ಲವ್ರೆ. ಒಳ್ಳೇದು ಒಳ್ಳೇದು, ಯಾರ್ದೋ ಒಬ್ರದ್ದು ಭಯ ಇರಬೇಕು. ಮಗು ಚೆನ್ನಾಗೈತೇನಮ್ಮ? ಐತಪ್ಪರೆ. ಇಲ್ಲಲ್ಲಿ ಒಂಟ್ರಿ ಅಪ್ಪರೆ? ಒಂಚೂರು ಕೆಲಸ ಐತಮ್ಮ, ಹೋಗ್ಬಿಟ್ಟು ಬರೋಣ ಅಂತ ಹೊಂಟೆ. ಸರಿ ತಾಯಿ, ಏನಾದ್ರು ತೊಂದರೆ ಇದ್ದರೆ ಗಿರ್ಜಿ ಹತ್ರ ಹೇಳು, ನನ್ನ ಕೈಲಾಗಿ ಸಹಾಯ ಮಾಡ್ತೀನಿ. ನೀನು ಬರೋದು ಮರಿಬೇಡಮ್ಮ, ಬಂದೊಂಚೂರು ನೋಡ್ಕೊಳಮ್ಮ. ಸರಿ ಅಪ್ಪರೆ, ಆಯಿತು. ಬಂಗಾರಿ ಬಂಗಾರಿ, ಏನೇ ಇಷ್ಟು ಖುಷಿಯಾಗಿ ಬರ್ತಿದ್ಯಾ? ಏನೋ ಜಮೀನ್ದಾರು ಮಾತಾಡ್ತಾರು ನಿನ್ನ ಹತ್ರ? ಅಯ್ಯೋ ಸಾವಿತ್ರಕ್ಕ, ವಿಷಯ ಗೊತ್ತೇ? ಸಸಿ ಅಕ್ಕ ಬಿಮನ್ಸೆ ಅಂತೆ, ಅದನ್ನೇ ಜಮೀನ್ದಾರು ಹೇಳ್ತಿದ್ರು. ಅದಕ್ಕೆ ಮನೆ ಹತ್ರ ಬಂದು ವಸಿ ಕೆಲಸ ಮಾಡ್ಕೊಡು, ದುಡ್ಡು ಕೊಡ್ತೀವಿ ಅಂತವ. ಓಹೋ ಹೋ, ಕೆಲ್ಸಕ್ಕೆ ಕರೀತಿದ್ರೆ ಅದಕ್ಕೆ ಇಷ್ಟು ಖುಷಿ ಆಗ್ಬಿಟ್ಟಿದ್ಯಾ? ಏ ಅದಕ್ಕೆಲ್ಲ ನೀ ಸಸಿ ಅಕ್ಕ ಬಿಮನ್ಸೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಖುಷಿ ಆಯ್ತು. ಅದಕ್ಕೆ ಆ ಸಸಿ ಅಕ್ಕ ಕೆಲಸ ಮಾಡೋಕೆ ಹಾಕಿಲ್ವಂತೆ, ಜಮೀನ್ದಾರಮ್ಮ ಒಬ್ಳೆ ಮಾಡ್ತದೆ ಅಂತೇಳಿ ಆ ಜಮೀನ್ದಾರು ಕರೆದ್ರು. ಅದಕ್ಕೆ ಬಿಡುವಾದಾಗ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಹಾಂ, ದೊಡ್ಡ ಮನುಷ್ಯರು ಕೆಲಸ ಬಿದ್ದಾಗೆ ಬಡವ್ರು ನೆನಪಾಗೋದು. ಮಿಕ್ಕಿದಾಗ ನೆನ್ಸ್ಕೊಂಡು ನಿಂಗೇನಾದ್ರು ಸಹಾಯ ಮಾಡೋರಾ? ನೋಡು, ಅವ್ರ ಮನೆ ಕೆಲಸ ಬಿದ್ದಿರೋದಕ್ಕೆ ದಾರಿಲಿ ಹೋಗ್ತಿದ್ದೋಣ ನೆನ್ಸ್ಬಿಟ್ಟು ಕರೀತಾರೆ. ಅಯ್ಯೋ ಬಿಡು ಸಾವಿತ್ರಕ್ಕ, ಸಸಿ ಅಕ್ಕನ ಮಕ ನೋಡ್ಕೊಂಡು ನಾನು ಎಲ್ಲ ಮರಿತೀನಿ. ನನಗೆ ಕಷ್ಟದಲ್ಲಿದ್ದಾಗ ಸಸಿ ಅಕ್ಕ ಸಹಾಯ ಮಾಡಿದೆ. ಈಗ ಅವ್ರ ಕೆಲಸ ಅಂದಾಗ ನಾನು ಮಾಡ್ಕೊಡ್ದೇ ಇರೋದು ಯಾರ ಮೆಸ್ತಾನ? ಅಯ್ಯೋ ದಡ್ಡಿ, ಸಸಿಗೆ ಸಹಾಯ ಮಾಡೋದು ಸರಿ, ಗಿರ್ಜಮ್ಮಂಗೆ ಸಹಾಯ ಮಾಡು ಅಂತ ಯಾವ್ದಾರಡನೆ? ಅಯ್ಯೋ ಜಮೀನ್ದಾರು ಮನೆಯೊಳಗೆ ನಾನು ಬಿಡ್ತಿರಲಿಲ್ಲ. ಈಗ ಜಮೀನ್ದಾರೇ ಬಂದು ಬಾರವ ಅಂತ ಕರೆದ್ಮೇಕೆ ಇಲ್ಲ ಅನ್ನಕ್ಕದತ್ತೆ. ನನಗೆ ಇವೆಲ್ಲ ಏನಿಲ್ಲ ಬಿಡು. ಅಯ್ಯ ಹಂಗಂದ್ರೆ ಹೆಂಗೆ? ಅಲ್ಲ, ಒಂದು ಟೈಮ್ನಾಗೆ ನಿನ್ ಕಂಡು ಉಳ್ದು ಬೀಳ್ತಿದ್ಲು ಜಮೀನ್ದಾರಮ್ಮ. ಈಗ ಕೆಲಸ ಬಿದ್ದದೆ ನಿಂಗಮ್ಮ ಕೈ ಕೊಟ್ಲು ಅಂತೇಳಿ ನಿನ್ನನ್ನು ಕರೀತಾರೆ. ನೀನು ನೋಡಿದ್ರೆ ಅದಕ್ಕೆ ಹಿಗ್ಗಿ ಇರಕಾಯ್ತಾ ಇದೆಯಲ್ಲೇ. ಅಯ್ಯ ಸಾವಿತ್ರಕ್ಕ, ಈಗ ಜಮೀನ್ದಾರು ಕರ್ರೆ ಆಗಲ್ಲ ಅನ್ನಕ್ಕಾಯ್ತದ? ದೊಡ್ಡ ಮನ್ಸರು, ಕಷ್ಟ ಸುಖಕ್ಕೆ ಊರಿಗೆ ಬೇಕಾದವರು. ಒಂದು ಮಾತು ನಮ್ಮನ್ನ ನಿಲ್ಸ್ ಕರ್ದಿ ಈ ಹೇಳದ್ಮೇಕೆ ಬರಲ್ಲ ಅಂದರೆ ತಪ್ಪಾಕಿಲ್ವೇ? ಅಯ್ಯ ನೀನು ಏನಾರು ನೆಪ ಹೇಳ್ಬೇಕಾಗಿತ್ತು, ನನಗೆ ಕೆಲಸದೇ ಬಟ್ಟೆ ಹೊಲಿಬೇಕು, ಮಗ ನೋಡ್ಕೋಬೇಕು ಅಂತ. ನೀನು ಯಾಕೆ ಒಪ್ಕೊಂಡೆ? ಈಗ ನಿಮ್ಗೆ ಏನಾರ ಕೆಲಸ ಹೇಳೋದು ನೀವು ಹಂಗ ನೀವ್ರೇ? ಅಯ್ಯ ಅಲ್ಲದೆ ಮತ್ತಿನ್ನೇ ನಾನೇ ನಿನ್ನಂಗೆ ಜಮೀನ್ದಾರಮ್ಮ ನನ್ನನ್ನು ಕರೆದಿದ್ಲು, ಹೋಗಿದ್ದೆ. ಯಾಕೆ ಅಂದರೆ ತಟ್ಟೆ ಸಾಮಾನು ಬಾಡ್ಬಾ ಸೊಸೆ ಸೀಮಂತಕ್ಕೆ ಅಂತವ. ನಾನು ಅದಕ್ಕೆ ತಲೆ ಓಡಿಸಿ ಪೇಟೆಯಿಂದ ತಂದಿಕ್ಕು, ಈಗೆಲ್ಲ ಹಂಗೆ ಇಕ್ಕೋದು ಅಂತ ಹೇಳಿ ಜಾರ್ಕೊಂಡು ಮೆಲ್ಲ ಗಿಚ್ಕ್ ಬಂದೆ. ನಾನೇ ನಿನ್ನಗೆ ಸಿಗಾಯ್ಕೊಳಕ್ ಹೋದೇನೆ?
ಅಯ್ಯೋ ಸಾವಿತ್ರಕ್ಕ, ನನಗೆ ಹಂಗೆಲ್ಲ ಹೇಳಕ್ಕೆ ಹಾಕಿಲ್ಲ. ಯಾಕೆಂದರೆ ಸಸಿ ಅಕ್ಕ ನನಗೆ ಸಹಾಯ ಮಾಡೋದೆ. ನಾನು ಸಹಾಯ ಮಾಡಿದವ್ರನ್ನ ಮರೆಯೋಕ್ಕಿಲ್ಲ ಬಿಡು.
ಓಹೋ, ಭಾರಿ ನಿಯತ್ತುಳ್ದು. ಹೋಗು, ಒಂದು ದಿವಸ ಕೆಡಿತಿ, 2 ದಿವಸ ಕೆಡಿತಿ. ಆ ಸೊಸೆದು, ಚಿಕ್ಕ ಸೊಸೆದು ಮಗ ಬೆಳೆದು ದೊಡ್ಡದಾಗ ಗಂಟ, ಈ ಸೊಸೆಗೆ ಮಗ ಆಗಿ ಬಾಣ್ತನ ಮುಗ್ಸೋ ಗಂಟ ಮಡಿಕೋತಾರೆ. ಆಮೇಕೆ ನಡಿ ಅಂತಾರೆ. ಅವಾಗೇನು ಮಾಡಿ?
ಅಯ್ಯೋ, ಮುಂದಿಂದು ದೇವ್ರಿಟ್ಟಂಗದೆ. ಸಸಿ ಅಕ್ಕಂಗೋಸ್ಕರ ನಾನು ಹೋಗೋಳು ಮಾಡೋಳು ಬಿಡು ಸಾವಿತ್ರಕ್ಕ.
ಹೋಗೋ, ನಿಂಗೆಲ್ ಬರ್ತದ ಬುದ್ಧಿ? ಆ ಜಮೀನ್ದಾರಮ್ಮ ಆಗ್ತಿದ ಮೂತಿ ತೀವ್ದ್ಮೇಕೆ ಈಚೆಗೆ ಬತ್ತೀಯ. ಈಗ ಅವ್ರದವ್ರು ಉಣ್ಕೊಳ್ಳಿ ಅಂತ ಬಿಟ್ಬಿಡ್ಬೇಕು. ಆಗಕ್ಕಿಲ್ಲ ಅಂತ ಒಂದು ಮಾತು ಹೇಳಿದ್ರೆ ಆಗದಪ್ಪ.
ಇಲ್ಲ ಇಲ್ಲ, ನಾನು ಹಂಗೆ ಮಾಡೋಕ್ಕಿಲ್ಲ, ನಾನು ಹೋಯ್ತೀನಿ.
ಹೋಗೋಗು, ನೀನು ಬಾರಿ ನಿಯತ್ ದೋಸ್ತಿ. ಅವ್ರು ದುಡ್ಡಿರೋ ಜನ, ಕೆಲಸ ಆದ್ಮೇಕೆ ಯಾರು ನೀನು ಅಂತಾರೆ, ಅವಾಗ ಗೊತ್ತಾಯ್ತದೆ.
ಜಮೀನ್ದಾರಮ್ಮ ಮಾಡ್ಬೋದೇನೋ, ಸಸಿ ಅಕ್ಕ ಹಂಗೆ ಮಾಡೋಕ್ಕಿಲ್ಲ.
ಅಯ್ಯೋ ಸುಮ್ಕಿರೆ, ಈ ದುಡ್ಡಿರೋರ್ದೆಲ್ಲ ಅಷ್ಟೇ.
ನೀನು ಹೇಳ ಹೇಳು ಸಾವಿತ್ರಕ್ಕ, ನಾನಂತವೇ ಸತಿ ಸಣ್ಣ ಸಸಿ ಅಕ್ಕಂಗೆ ಅಂದರೆ ಅರ್ಧ ರಾತ್ರಿಲೂ ಅವ್ರು ಹೇಳಿದ ಕೆಲಸ ಮಾಡ್ತೀನಿ. ಬರ್ತೀನಿ ಸಾವಿತ್ರಕ್ಕ, ಹೊಸಿ ಕೆಲಸ ಅದೇ.
ಹೋಗೋಗು, ಬಾರಿ ನಿಯತ್ ತೋರಿಸ್ತೀಯ. ಅವ್ರೊಂದು ದಿವಸ ಆಚೆ ಕೆಟ್ಟದ್ ನಾನು ನೋಡ್ತೀನಿ. ನಮ್ಮ ಹತ್ರ ಮಾತಾಡೋದ್ರೆ ನಿಂಗೆ ನಿರ್ವಾಕಿರ್ಲದ ಕೆಲಸ ತಗೋ.
ಅಯ್ಯೋ ಸಾವಿತ್ರಕ್ಕ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು? ನನ್ನ ಕೆಲಸ ಅದೇ ದಿಟ್ಟವಾಗ್ಲು.
ನಿನಗೆ ಕೆಲಸ ಇರಲಿ. ಗಿರ್ಜಾಮುನ್ನ ಚಿಕ್ಕ ಸೊಸೆ ಆ ಕಿಶೋರ್ ನೆಂಡ್ರು ಎಲ್ಲೋಳೆ? ಎಲ್ಲ ಚಿಕ್ಕಪ್ಪನ ಮನೇಲಿ ಅವಳೆ ಅಂತ ಗಿರ್ಜಕ್ಕ ಹೇಳಿದ್ಲು. ಏ, ಅವಳಿಗ ಚಿಕ್ಕಪ್ಪನೇ?
ಅಯ್ಯೋ, ನನ್ಗವೆಲ್ಲ ಗೊತ್ತೇ ಇಲ್ಲ. ಯಾಕೆ, ಎಲ್ಲವ್ರಂತೆ?
ಆ ಭುವಿ ನಿಂಗೆ ಹೇಳಿಲ್ವೇ? ಸುಳ್ಳು ಹೇಳಿ.
ಸತ್ಯವಾಲು, ಭುವಿ ಅಕ್ಕ ಭೀಮನ್ ಸಾಗರ ವಿಷಯನೇ ಜಮೀನ್ದಾರ ಹೇಳೋದ್ಮೇಲೆ ಗೊತ್ತಾಗಿದ್ದು. ಇನ್ನು ಭುವಿ ಅಕ್ಕ ಅವ್ರ ಮನೆ ಸುದ್ದಿ ಎಲ್ಲ ಬಂದು ನನಗೆ ಯಾಕೆ ಕೇಳ್ತದೆ?
ಏನೋಪ್ಪ, ನನಗೇನು ಗೊತ್ತು? ಮನ್ಗೋಗಿದ್ನಲ್ಲ, ಹಿಂಗೆ ಸೀಮಂತ ಅದೇ, ಹಂಗೆ ಹಿಂಗೆ ಕೆಲ್ಸಕ್ಕೆ ಬಾ ಅಂತಿದ್ಲು. ನಾನು ಅದಕ್ಕೆ ಎಲ್ಲ ಅಂತಂದೆ. ಹಿಂಗೆ ಅವ್ರ ಚಿಕ್ಕಪ್ಪನ ಮನೆಗೆ ಹೋಗೋಳೆ ಅಂತ ತಡಬಡಾಯಿಸಿ ಬತ್ತಾಳೆ ಅನ್ಸು. ಭೀಮನ್ಸೇನ್ ಯಾರು ಅವ್ರ ಮನೆ ಕಳ್ಸದೆ, ಕಿಸೋರ ಬಂದು ಇಲ್ಲವನಂತೆ. ನೋಡು, ಅವ್ರ ಮನೆ ಮರ್ಮನೆಯೇ ಗೊತ್ತಾಗಿಲ್ಲ.
ಅಯ್ಯೋ, ಏನೋ ಅವರೋ ಹೆಂಗೋ ಯಾರಿಗೂ ಗೊತ್ತು.
ಅಯ್ಯೋ ಸುಮ್ಕಿರು, ಎಲ್ಲೋ ಇವರೇ ಅವು ಸಿಕ್ಕವ್ರಂತೆ. ಆ ಕಿಸರ ಕುಡ್ದು ಹೊಡಿತಿದ್ದ ಮಗ, ಬೇಡ ಅಂತ ಅಂದ ಅಂತ. ಓ, ಯಾರೋ ಹಂಗಂದ್ರು.
ಹಾಂ, ಹೌದಾ? ಅಯ್ಯೋ, ಈ ವಿಷಯಗಳೆಲ್ಲ ನಿಮ್ಮ ಕಿವಿಗೆ ಬೀಳ್ತಾವಪ್ಪ, ನಂಗೆ ಗೊತ್ತೇ ಇಲ್ಲ.
ಹಾ, ಕಳ್ಳಿ ನೀನು, ಗೊತ್ತಿರು ಬಾಯ್ ಬಿಡಕ್ಕಿಲ್ಲ. ಸುಮ್ಕಿರು, ನಮ್ಮಂಗೆ ಬಡಬಡ ಅನ್ನಕ್ಕಿಲ್ಲ ಕಣ.
ಯಾಕೋ ನನ್ಗೆಲ್ಲ ಟೈಮ್ ಅದೇ ಬಡಬಡ ಅನ್ಕೊಂಡು ಅವ್ರ ಸುದ್ದಿ ಮಾತಾಡೋಕ್ಕೆ? ನನಗೆ ಮಾಡೋ ಕೆಲಸ ಸಾಕಾಗೋಗಿದೆ.